ಅರಸೀಕೆರೆಯಲ್ಲಿ ಇಂದು ಎಸ್ ಡಿ ಪಿ I ಸಂಸ್ಥಾಪನಾ ದಿನದ ಅಂಗವಾಗಿ ಧ್ವಜಾರೋಹಣ ಮಾಡಿ ಶೋಷಿತರ ದಮನಿತರ ಧ್ವನಿಯಾಗಿ ಪ್ರಜಾಪ್ರಭುತ್ವದ ರಕ್ಷಣೆ ಹಾಗೂ ಸಂವಿಧಾನದ ಅರ್ಥಪೂರ್ಣ ಸ್ಥಾಪನೆಗೆ ಹುಟ್ಟಿರುವ ಏಕೈಕ ರಾಜಕೀಯ ಪಕ್ಷ ಎಸ್ ಡಿ ಪಿ I ಸಿದ್ಧಾಂತಗಳನ್ನು ಜನರಿಗೆ ಮನವರಿಕೆ ಮಾಡುವ ಮೂಲಕ ದೇಶದ ಏಳಿಗೆಗೆ ಶ್ರಮಿಸುವ ಕಾರ್ಯಕರ್ತರನ್ನು ಹಾಗೂ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡುತ್ತ ಫ್ಯಾಸಿಸ್ಟ್ಗಳ ಮಧ್ಯದಲ್ಲಿ ಪರ್ಯಾಯ ರಾಜಕೀಯ ಪಕ್ಷದ ಕೊರತೆ ನೀಗಿಸುವ ಎಸ್ ಡಿ ಪಿ ಐಯ ಸ್ಥಾಪನೆ ಒಂದು ವರ ಎಂದು ಹೇಳಿದರು.
ಮುಖ್ಯ ಉದ್ದೇಶ ಏನೆಂದರೆ ಈ ದೇಶದಲ್ಲಿ ಈ ಪ್ರಜಾಪ್ರಭುತ್ವವನ್ನು ಮತ್ತೆ ಈ ಪ್ರಜಾಪ್ರಭುತ್ವ ಏನ್ ಮಾಡ್ತಿದ್ದಾರೆ, ಹಾಳು ಮಾಡ್ತಿದ್ದಾರೆ. ಈ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡುವುದು ಪ್ರತಿಯೊಬ್ಬ ಭಾರತೀಯ ನಾಗರಿಕರ ಪ್ರಥಮ ಹಕ್ಕಾಗಿದೆ ಅಥವಾ ಕರ್ತವ್ಯ ಅಂತ ಹೇಳ್ಬೋದು.
ತಾಲೂಕ್ ಅಧ್ಯಕ್ಷರು ಸೈಯದ್ ಅಜ್ಗರ್ ಧ್ವಜಾರೋಹಣ ಮಾಡಿದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರು ಸಲ್ಮಾನ್, ಕಾರ್ಯದರ್ಶಿ ಸದ್ದಾಂ, ಖಜಾಂಚಿ ಮಾತಿನ್ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಯಾವ ರೀತಿಯಾಗಿ ನಾವು ನಮ್ಮ ಹಕ್ಕುಗಳಿಗೆ ಹೋರಾಡ್ತೀವೋ ಅದೇ ರೀತಿಯಾಗಿ ಈ ಭಾರತದ ದೇಶದಲ್ಲಿರುವಾಗ ನಾವು ಈ ಸಂವಿಧಾನವನ್ನು ರಕ್ಷಣೆ ಮಾಡುವ ಮಾಡುವ ಮೊದಲು ನಮ್ಮ ಕರ್ತವ್ಯ ಆಗಿರ್ತದೆ. ಈ ಸಂರಕ್ಷಣೆಯನ್ನು ಮಾಡುವ ಕರ್ತವ್ಯಕ್ಕೋಸ್ಕರ ನಾವೇನ್ ಮಾಡ್ತಾ ಇದ್ದೀವಿ, ಈಗ ಈ ಈ ದಿನ ಈ ಎಸ್ ಡಿ ಪಿ I ಪಕ್ಷಕ್ಕೋಸ್ಕರ ಬೆನ್ನೆಲುಬಾಗಿ ನಿಂತಿದ್ದೀವಿ. ಈ ಪಕ್ಷದಲ್ಲಿ ಯಾವುದೇ ಒಬ್ಬ ಕ್ರಿಮಿನಲ್ ಆಗಿರುವಂತ ಆಗಿರ್ಬೋದು ಅಥವಾ ಕ್ರಿಮಿನಲ್ ಇಂದ ಅಥವಾ ಕ್ರೈಮ್ ಮಾಡಿರುವಂತ ಕ್ರೈಮ್ ಬ್ಯಾಕ್ ಗ್ರೌಂಡ್ ಇರುವಂತ ಯಾವುದೇ ವ್ಯಕ್ತಿ ಈ ಪಕ್ಷದಲ್ಲಿ ಇಲ್ಲ. ಆದ್ರೆ ಈ ಬೇರೆ ಯಾವುದೇ ಒಂದು ಪಕ್ಷವನ್ನು ನೋಡಿ, ಕ್ರಿಮಿನಲ್ ಮೊಕದ್ದಮೆ ಇರುವಂತದ್ದು ನೂರ್ ನೂರು ಕ್ರಿಮಿನಲ್ ಮೊಕದ್ದಮೆ ಇರುತ್ತೆ, ಅಂತವ್ರು ಬಂದು ರಾಜಕೀಯ ಮಾಡ್ತಾರೆ. ಒಬ್ಬ ಕ್ರಿಮಿ, ಒಬ್ಬ ಏನೋ ಒಬ್ಬ ಕೊಲೆಗಾರ, ಕೊಲೆಗಡಕ ಇಂಥವರೆಲ್ಲ ಬಂದು ನಮ್ಮ ಮೇಲೆ ರಾಜಕಾರಣ ಮಾಡ್ತಿದ್ದಾರೆ. ಅವರು ನಮ್ಮನ್ನ ಆಳ್ತಾ ಇದ್ದಾರೆ. ಆದ್ರೆ ಈ ನಮ್ಮ ಭಾರತ ದೇಶ ಏನ್ ಮಾಡಿದೆ, ಈ ಡೆಮೋಕ್ರಸಿ ಅಂದಾಗ ಪ್ರಜೆಗಳಿಂದ ಪ್ರಜೆಗೋಸ್ಕರ ಮತ್ತು ಪ್ರಜೆಗಳಿಗೋಸ್ಕರ ಅನ್ನುವಂತ ಈ ಡೆಮೋಕ್ರಸಿಯ ಒಂದು ಪೂರ ಪೂರ್ತಿ ಉದ್ದೇಶವನ್ನ ಹಾಳು ಮಾಡಿಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲರೂ ಸೇರಿಕೊಂಡು ಈ ನಮ್ಮ ಪ್ರಜಾಪ್ರಭುತ್ವವನ್ನು ಉಳಿಸುವ ನಿಟ್ಟಿನಾಗಿ ಈ ಒಂದು ಚಳವಳಿಯನ್ನ ಶುರು ಮಾಡಿದ್ವಿ. ಈ ಚಳವಳಿ ಈ ಹದಿನೈದನೇ ಇಪ್ಪತ್ತೊಂದನೇ ತಾರೀಕು ಜೂನಿಗೆ ಹದಿನೈದು ವರ್ಷಗಳ ಮುಂಚೆ ಈ ಚಳವಳಿಯನ್ನು ಒಂದು ಪಾರ್ಟಿಯ ಮುಖಾಂತರ ನಾವು ಯಾವುದೇ ರಾಜಕೀಯ ಮೇನು ಯಾವುದೇ ಒಂದು ನಾವು ಬದಲಾವಣೆ ತರಬೇಕಂದಾಗ ಮೊದಲೇನ್ ಬೇಕಾಗುತ್ತೆ, ನಮಗೆ ಪವರ್ ಬೇಕಾಗುತ್ತೆ. ಆ ಪವರ್ನ ನಾವು ತಗೋಬೇಕು ಅಂದಾಗ ಈ ರಾಜಕೀಯದಲ್ಲಿ ನಾವು ಬರಲೇಬೇಕಾಗುತ್ತೆ. ಈ ರಾಜಕೀಯದಲ್ಲಿ ಯಾವುದೇ ಒಬ್ಬ ಒಂದು ಮಾಮೂಲಿ ಕಸ ಗುಡಿಸೋನು ಕೂಡ ಬೇಕಾದ್ರೂ ಎಮ್ ಎಲ್ ಎ ಆಗ್ಬೋದು ಅಥವಾ ಕೌನ್ಸಿಲರ್ ಆಗ್ಬೋದು. ಬೇರೆ ಒಂದು ಇದ್ರಲ್ಲಿ ಏನ್ ಮಾಡ್ತೀವಿ, ಒಂದು ಹೈಕಮಾಂಡ್ ಇಂದ ಏನ್ ಮಾಡ್ತಾರೆ, ಹೈಕಮಾಂಡ್ ಇಂದ ಬರುವಂತ ಅಲ್ಲ ಒಬ್ಬ ಕ್ಯಾಡ್ರೆ ಇರ್ತಾನಲ್ಲ, ಆ ಕ್ಯಾಡ್ರೆ ಇಡೀ ಹೈಕಮಾಂಡ್ ನ ನಡೆಸುವಂತ ಶಕ್ತಿಯನ್ನು ಹೊಂದಿರ್ತಾನೆ. ಪ್ರತಿಯೊಬ್ಬ ಕ್ಯಾಡ್ರೆ ಕೂಡ ಇಲ್ಲಿ ಒಬ್ಬ ಏನ್ ಮಾಡ್ತಾನೆ, ನಾಯಕಾಗಿ ಇಲ್ಲಿ ಪರಿವರ್ತನೆಗೊಂಡು ಒಂದು ದೇಶವನ್ನ ಮುನ್ನಡೆಸುವಂತ ಶಕ್ತಿಯನ್ನು ಹೊಂದಿದ್ದಾನೆ. ಮತ್ತು ಇಲ್ಲಿ ಒಂದು ಪೊಲೀಸ್ ಇಲಾಖೆ ಅಂತ ಇದೆ. ಈ ಪೊಲೀಸ್ ಇಲಾಖೆಯಲ್ಲೂ ಕೂಡ ಏನಾಗಿದೆ, ಅಲ್ಲೂ ಕೂಡ ಜನರಿಗೆ ಯಾವುದೇ ರೀತಿಯಾದಂತ ಒಂದು ಪ್ರೊಟೆಕ್ಷನ್ ಇಲ್ಲದೆ ರೀತಿ ಆಗಿದೆ, ರಕ್ಷಣೆ ಇಲ್ಲದೆ ರೀತಿ ಆಗಿದೆ. ಒಬ್ಬ ಆರಕ್ಷಕ ಆಗಿರ್ ಇಲ್ಲಿ ಎಕ್ಸಾಂಪಲ್ ನೋಡ್ಕೋಬಹುದು ನೀವು ತೆಲಂಗಾಣದಲ್ಲಿ. ತೆಲಂಗಾಣದಲ್ಲಿ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಏನ್ ಮಾಡ್ತಾನೆ, ತಮ್ಮದೇ ಒಂದು ಸ್ಟೇಷನ್ ಇರುವಂತ ಹೆಡ್ ಕಾನ್ಸ್ಟೇಬಲ್ ನ ಗನ್ ತೋರಿಸಿ ರೇಪ್ ಮಾಡ್ತಾರೆ. ಅಲ್ಲಿ ಏನಾಗಿದೆ, ಒಬ್ಬ ಒಂದು ಇದನ್ನ ಕಾಯುವಂಥದ್ದು, ಈ ನ್ಯಾಯವನ್ನ ಕಾಯುವಂಥದ್ದು ಮತ್ತೆ ರಕ್ಷಣೆ ಕೊಡುವಂಥವರೇ ಇವತ್ತೇನಾಗಿದ್ದಾರೆ, ಭಕ್ಷಕರಾಗಿದ್ದಾರೆ. ಇಂಥ ಸಮಯದಲ್ಲಿ ಒಬ್ಬ ವಿದ್ಯಾವಂತರಾಗಿರ್ಬೋದು ಮತ್ತೆ ಈ ಸಮಾಜಕ್ಕೋಸ್ಕರ ಹೋರಾಡುವಂತ ಮನುಷ್ಯ ಏನಾಗಬೇಕು, ಮುಂದೆ ಬರಬೇಕು.
ಇವತ್ತು ಒಬ್ಬ ಆರಕ್ಷಕ ಒಂದು ಮಹಿಳೆಗೆ ಕೂಡ ಈ ದೇಶದಲ್ಲಿ ಸುರಕ್ಷೆ ಇಲ್ಲದೆ ಇದ್ದಾಗ ಇಲ್ಲಿ ನಾವು ಲೆಕ್ಕ ಹಾಕೋಬೇಕು, ನಮ್ಮ ಡೆಮೋಕ್ರಸಿ ಎಲ್ಲಾಗಿದೆ, ಇಲ್ಲಿ ನ್ಯಾಯ ಎಲ್ಲಿದೆ ಅಂತ. ಹಾಗಾಗಿ ಈ ನ್ಯಾಯವನ್ನು ನಾವು ಮತ್ತೆ ಮರುಸ್ಥಾಪನೆ ಮಾಡಬೇಕು ಅಂದಾಗ ಇವತ್ತು ನಾವು ಎಸ್ ಡಿ ಪಿ ಐ ಸಂಸ್ಥಾಪನಾ ದಿನವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂದಾಗ ಇವತ್ತು ಮೊದಲನೇ ಏನ್ ಮಾಡೋಣ, ಒಂದ್ ಎರಡು ನಿಮಿಷ ನೆನ್ ನೆನೆಸ್ಕೊಳ್ಳೋಣ. ಯಾಕಂದಾಗ ಇಲ್ಲಿ ಯಾವುದೇ ಒಂದು ಯೋಧರಾಗಿ ಆಗಿರ್ಬೋದು, ಪೊಲೀಸರಿಗಾಗಿರ್ಬೋದು, ಯಾವ ರೀತಿ ಅಂತ ಇಲ್ಲಿ ಒಂಚೂರು ಕೂಡ ರಕ್ಷಣೆ ಇಲ್ಲ. ಈ ರಕ್ಷಣೆಯನ್ನ ಯಾವಾಗ ಬರುತ್ತೆ ಅಂದಾಗ ಒಬ್ಬ ಸಾಮಾನ್ಯ ಮನುಷ್ಯನ ಕೈಯಲ್ಲಿ ಯಾವಾಗ ಅಧಿಕಾರ ಸಿಗುತ್ತೋ ಆವಾಗ ಮಾತ್ರ ಇಲ್ಲಿ ಏನ್ ಮಾಡ್ಬೋದು, ನಾವು ನ್ಯಾಯವನ್ನು ಸ್ಥಾಪನೆ ಮಾಡ್ಬೋದು. ಹೀಗಾಗಿ ಈ ನಾವೆಲ್ಲರೂ ಇವತ್ತು ಈ ಸಂಸ್ಥಾಪನಾ ದಿನ ದಿವಸ ಇಲ್ಲಿ ಜನ ಕಡಿಮೆ ಸೇರಿರ್ಬೋದು, ಆದ್ರೆ ಇಲ್ಲಿ ಸೇರುವಂತ ಜನರಲ್ಲಿ ನಾನು ಹೇಳ್ತೀನಿ, ನಿಜವಾದ ಭಾರತೀಯರು, ನಿಜವಾದ ಮನಸ್ಸಲ್ಲಿ ಈ ದೇಶ ಪ್ರೇಮವನ್ನು ಹುಟ್ಟುಕೊಂಡಿರುವಂತ ಮನುಷ್ಯರು ಸೇರಿದ್ದಾರೆ. ಯಾಕಂದಾಗ ನಾವಿಲ್ಲಿ ಬಂದಿರೋದು ಈ ಬಾವುಟ ಹಾರಿಸ್ಬಿಟ್ಟು ಹೋಗೋದಕ್ಕಲ್ಲ, ನಮ್ಮ ಸಂವಿಧಾನದ ಬಗ್ಗೆ ಹೇಳೋದಕ್ಕೋಸ್ಕರ, ನಮ್ಮ ಸಂವಿಧಾನ ರಕ್ಷಣೆಗೋಸ್ಕರ ಇವೆಲ್ಲವೂ ಕೂಡ.
ಜಿಂದಾಬಾದ್ ಜಿಂದಾಬಾದ್ ಎಸ್ಡಿಪಿಐ ಜಿಂದಾಬಾದ್ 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 ಎಸ್ಡಿಪಿಐ ಜಿಂದಾಬಾದ್.